અને અમારા લોકલ ન્યૂઝ સુધિઘરા એટલે સુધિઘરા વાહિની કોને મે હું સ્વાગત करतो लीग सर અમારા યસએસકે સંગાનો સૌ વરસા બોલોયા સૌ આદરણીય કે જે મસફેકનાલા નવું કુમાર અને નવા લેટ નવીકરણ કરીકેલા યસએસકે સંગાનો એક લોકો વાજે છે સા અમારા યસએસકે સંગધલે યસએસકે શ્રી શક્તિ સ્થાપના કરી દીધી ಇನ್ನೂ ಮಹಿಳೆಯರು ಮೆಂಬರ್ಶಿಪ್ ಆಗಿದೆ ಹತ್ತು ಜನ ಲೀಡರ್ ಮಾಡಿದ್ದೀವಿ ಸೊ ನೀವು ಆಶೀರ್ವಾದ ಮಾಡಿ ಇಡೀ ನಮ್ಮ ಸಮಾಜಕ್ಕೆ ಒಂದು ಶಕ್ತಿ ತುಂಬುವಂತ ಈ ಕಾರ್ಯಕ್ರಮದಲ್ಲಿ ವೇದಿಕೆಗಳ ಅಸೀಪ್ ಆಗಿರ್ತಕ್ಕಂಥ ಎಲ್ಲ ಸಮಾಜದ ಹಿರಿಯರೇ ಮುಖಂಡರುಗಳೇ ಮತ್ತು ಬಂದಿರತಕ್ಕಂಥ ಎಲ್ಲ ಸಹೋದರ ಸಹೋದರಿಯರೇ ನಾನು ಹೆಚ್ಚು ಸಮಯ ತೆಗೆದುಕೊಳ್ಳ್ದೇನೆ ನಮ್ಮ ಎಸ್ ಎಸ್ ಕೆ ಸಮಾಜ ಯಾವಾಗಲೂ ಕೂಡ ಬಹಳ ಕ್ರಿಯಾಶೀಲವಾಗಿ ಕೆಲಸ ಮಾಡುವಂಥ ಒಂದು ಸಮಾಜ ಮತ್ತೆ ವಿಶೇಷವಾಗಿ ಮಹಿಳಾ ಸಂಘಟನೆ ಭಾಳ ಅನುಕೂಲವಾಗಿ ಅದನ್ನು ಬೆಳಗ್ತಾ ಇದ್ದಾರೆ ಅವರು ಇರುವಾಗ ಒಂದು ತುಂಬ ಸಂತೋಷದ ವಿಷಯ ಈ ಒಂದು ಕಾರ್ಯಕ್ರಮ ಭಾಳ ಚೆನ್ನಾಗಿ ಆಯೋಜನೆ ಮಾಡಿದ್ದೀರ ಮುಂದಿನ ದಿವಸಗಳಲ್ಲಿ ನಿಮ್ಮ ಒಂದು ಯಾವುದೇ ಒಂದು ವಿಷಯಗಳಿದ್ದರೆ ನಿಮ್ಮ ಸಮಾಜದ ಪರವಾಗಿರುವ ಒಂದು ವಿಚಾರಗಳು ನಾವು ನಿಮ್ಮ ಜೊತೆಲಿ ಇರ್ತೀವಿ ನಾವು ಕೈಲಾಗಿರುವ ಎಲ್ಲ ರೀತಿಯ ಸಹಕಾರ ಅಷ್ಟೇ पंथी भी मीडिया में काम कर ली करना तरह कॉर्पोरेशन वर्क से लोगों ने नॉलेज दी करना कि क्या कि लोगों ने डॉक्यूमेंटेशन से सी पेपर वर्क का जी सब पे इतनी भी करार दी करना जो ना डोइस कर ली करना ही करना आज हमारो एक यूट्यूब चैनल एसएस के कौन तर करार पता रहा तय हमारा सुधीर सुरेश के